ನಿಂತ್ಕೋ, ದೇವರ ಸುವಾರ್ತೆಯನ್ನು ಮಾಡು, ದೇವರ ಜ್ಞಾನವನ್ನು ಸಾರು, ಯಥಾರ್ಥವಾಗಿ ಭಕ್ತಿಯಿಂದ. ಆವಾಗ ನಿನ್ನ ಪ್ರಾರ್ಥನೆ ಕೇಳ್ತಾರೆ. ಆ ಪ್ರಾರ್ಥನೆಯಲ್ಲಿ ಮತ್ತೆ ಭೂಲೋಕಕ್ಕೆ ಸಂಬಂಧಪಟ್ಟದ್ದು ಕೇಳ್ಕೊಂಡ್ರೆ ಸಿಗಲ್ಲ. ಆತ್ಮರಕ್ಷಣೆಗೋಸ್ಕರ ಕೇಳಬೇಕು, ಆತ್ಮರಕ್ಷಣೆಗಾಗಿ ಕೇಳಬೇಕು, ಆತ್ಮಗಳನ್ನು ಕಾಪಾಡೋದಕ್ಕೆ, ಸಭೆಯನ್ನ ಕಾಪಾಡೋದಕ್ಕೆ, ಮಾನವರನ್ನ ಕಾಪಾಡೋದಕ್ಕೆ ಪ್ರಯಾಸ ಪಡು. ನಿನ್ಗೇನ್ ಬೇಕು ಅದು ಕೊಡ್ತಾರೆ. ಅದು ಬರುತ್ತೆ, ಇದು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂದ್ರೆ ಸಿಗಲ್ಲ. ನೀನು ಯಥಾರ್ಥವಾಗಿ ಮುಂದೆ ಹೋಗು, ಯಥಾರ್ಥವಾಗಿ ಭಕ್ತಿಯಿಂದ ನಡಿ, ಖಂಡಿತವಾಗಿ ದೇವರು ನಿನ್ನ ಜೊತೆಯಲ್ಲಿದ್ದು ನಡೆಸ್ತಾನೆ. ನಂಬಿಕೆ ಇದೆಯಾ? ದೇವರು ನಂಬಿಗಸ್ತನು, ದೇವರು ನಂಬಿಗಸ್ತನು. ಆತನು ಕೈ ಬಿಡುವವನಲ್ಲ, ಕೈ ಬಿಡುವಂಥ ದೇವರು ಅಲ್ಲ, ಮರೆಯುವಂಥ ದೇವರು ಅಲ್ಲ, ಕಾಪಾಡುವಂಥ ದೇವರು, ಕನಿಕರಿಸುವಂಥ ದೇವರು. ಲೋಕವನ್ನು ಕೊಟ್ಟ ಆತನು, ಎರಡನೇದಾಗಿ ತನ್ನ ಪ್ರಿಯ ಕುಮಾರನನ್ನು ಕೊಟ್ಟ ಆತನು. ತನ್ನ ಪ್ರಿಯ ಕುಮಾರನೇ ಕೊಟ್ಟಿರುವಾಗ ನಿನ್ನನ್ನು ಕೈ ಬಿಡ್ತಾನ ಮಗನೇ, ಮಗಳೇ? ಇಲ್ಲ. ಜಾಗ್ರತೆ, ಕೇಳಬೇಕು. ಭಕ್ತಿ ಇಲ್ಲದೆ ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆ ದೇವರ ಸನ್ನಿಧಿಗೆ ಮುಟ್ಟಲ್ಲ, ದೇವರ ಸನ್ನಿಧಿಗೆ ಮುಟ್ಟಲ್ಲ, ದೇವರ ಸನ್ನಿಧಿಗೆ ಹೋಗಲ್ಲ, ಅದಕ್ಕೆ ಉತ್ತರ ಸಿಗಲ್ಲ. ಉತ್ತರ ಸಿಗಬೇಕಂದ್ರೆ ನೀನು ದೇವರನ್ನು ತಿಳ್ಕೊಳ್ಬೇಕು, ದೇವರಿಗೆ ವಿಧೇಯನಾಗಬೇಕು, ಇರಬೇಕು. ಹಾಗಿದ್ದೀವಾ? ಎಲ್ಲಿದ್ದೀವಿ? ಒಂದ್ಸರಿ ನಿಮ್ಮನ್ನು ನೀವು ಪರಿಶೋಧನೆ ಮಾಡಿಕೊಳ್ಳಿ, ನಿಮ್ಮನ್ನೇ ನೀವು ಚೆಕ್ ಮಾಡಿಕೊಳ್ಳಿ. ತಲೆಬಾಗಿಸಿ ಪ್ರಾರ್ಥನೆ ಮಾಡಿ ಮುಗಿಸ್ತೀನಿ. ಪ್ರತಿಯೊಬ್ಬರು ಭಕ್ತಿಯಲ್ಲಿದ್ದಾಗ, ಅವರು ಪ್ರಾರ್ಥನೆ ಮಾಡಿದಾಗ ತಂದೆ ನೀವು ಕೇಳ್ತಾ ಇದ್ದೀರಾ. ಎಲ್ಲ ಭಕ್ತರ ವಿಷಯದಲ್ಲಿ ಆಲೋಚನೆ ಮಾಡುವಾಗ ತಂದೆ ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ನೀವು ಕೇಳಿದ್ದೀರಾ. ಪ್ರತಿಯೊಬ್ಬರ ಪ್ರಾರ್ಥನೆಯನ್ನು ಯಾರು ಲೋಕದ ರೀತಿಯಲ್ಲಿ ಪಾಪದಲ್ಲಿ, ಪಾಪದ ವ್ಯಾಮೋಹದಲ್ಲಿದ್ದಾಗ ತಂದೆ ಅಂಥವರ ಪ್ರಾರ್ಥನೆಯನ್ನು ನೀವು ಕೇಳಿಲ್ಲ. ತಂದೆ ಅವರು ಸರಿಪಡಿಸ್ಕೋಬೇಕು ಅಂತೇಳಿ ಪ್ರವಾದಿಗಳ ಮೂಲಕ ಎಚ್ಚರಿಸಿದ್ದೀರಾ. ಈಗಿನ ಕಾಲದಲ್ಲಿ ತಂದೆ ನಮ್ಮೆಲ್ಲರನ್ನೂ ಎಚ್ಚರಿಸ್ತಾ ಇದ್ದೀರಾ. ನಮ್ಮೆಲ್ಲರನ್ನೂ ನೀವು ವಾಕ್ಯದ ಮೂಲಕ ಎಚ್ಚರಿಸ್ತಾ ಇದ್ದೀರಾ ತಂದೆ. ತಂದೆ ವಾಕ್ಯದ ಮೂಲಕ ಸರಿಪಡಿಸಿಕೊಂಡು, ನಿಮ್ಮ ಮಾತುಗಳ ಮೂಲಕ ಸರಿಪಡಿಸಿಕೊಂಡು ನಿಮಗೆ ವಿಧೇಯರಾಗಿ ಭಯ ಭಕ್ತಿಯಿಂದ ಜೀವಿಸುವಂತೆ ನಮ್ಮೆಲ್ಲರಿಗೂ ಸಹಾಯ ಮಾಡಿ ತಂದೆ. ಭಕ್ತಿಯಲ್ಲಿ ಜೀವಿಸಿ ನಿತ್ಯ ಜೀವವನ್ನು ಪಡೆದುಕೊಳ್ಳುವಂತೆ ಸಹಾಯ ಮಾಡಿ.
ಪ್ರತಿನಿತ್ಯ ನಿಮ್ಮ ಧ್ಯಾನದಲ್ಲಿ ಇರುವಂತೆ ಸಹಾಯ ಮಾಡಿ ತಂದೆ. ಪ್ರತಿದಿನಾಲೂ ನಿಮ್ಮ ಮಕ್ಕಳು ತಂದೆ ಯಥಾರ್ಥವಾಗಿ ಒಬ್ಬೊಬ್ಬರು ಒಂದೊಂದು ಅಂಶವನ್ನು ಮಾತನಾಡುತ್ತಿದ್ದಾರೆ. ಗೂಗಲ್ ಮೀಟ್ ಮೂಲಕ ಅನೇಕರಿಗೆ ಸುವಾರ್ತೆಯನ್ನು ಪರಿಚಯ ಮಾಡ್ತಾ ಇದ್ದಾರೆ. ಎಲ್ಲ ನಿಮ್ಮ ಮಕ್ಕಳಿಗೋಸ್ಕರ ಮತ್ತೊಂದು ಸಾರಿ ನಿಮ್ಮ ಪಾದ ಸನ್ನಿಧಿಯಲ್ಲಿ ಮೊರೆ ಇಡ್ತಾ ಇದ್ದೀನಿ. ಅವರನ್ನು ಇನ್ನೂ ಹೆಚ್ಚಾಗಿ ಬಲಪಡಿಸಿ, ಕಷ್ಟ ಸುಖದ ಮಗಳನ್ನು ಕನಿಕರಿಸಿ ಕಾಪಾಡಿ, ಒಳ್ಳೆಯ ಆರೋಗ್ಯವನ್ನು ದಯಪಾಲಿಸಿ. ಅಲ್ಲಿರುವಂಥ ಸಭೆಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ ಮಂಡ್ಯದಲ್ಲಿ ತಂದೆ, ಆ ಮಕ್ಕಳನ್ನು ಬಲಪಡಿಸಿ ಕನಿಕರಿಸಿ. ಅದೇ ರೀತಿಯಲ್ಲಿ ತಂದೆಯಾದ ದೇವರೇ, ಪ್ರತಿದಿನಾಲೂ ಸೇವೆ ಮಾಡುವಂಥ ನಿಮ್ಮ ಸೇವಕರಿಗೋಸ್ಕರ ಜಿ ಇಮಾನುವೆಲ್ರವ್ರಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಆತನ ಕುಟುಂಬದೊಂದು ಹಾಗೂ ನವೆಂಬರ್ 1, 2, 3 ಟೋಟಲ್ 5 ದಿನಗಳು ಬೈಬಲ್ ಸೆಮಿನಾರನ್ನು ಏರ್ಪಾಟು ಮಾಡಿದ್ದಾರೆ ತಂದೆ. ತಂದೆ, ಆ ಒಂದು ಸೆಮಿನಾರಲ್ಲಿ ಅನೇಕರು ಬಂದು ನಿಮ್ಮ ಜ್ಞಾನವನ್ನು ತಿಳಿದುಕೊಳ್ಳುವಂತೆ, ನಿಮ್ಮ ಮಾರ್ಗವನ್ನು ಅರ್ಥ ಮಾಡಿಕೊಳ್ಳುವಂತೆ ತಂದೆಯಾದ ದೇವರೇ ಆ ಒಂದು ಕಾರ್ಯಕ್ರಮದಲ್ಲಿ ಸಹಾಯ ಮಾಡಿ, ಅನೇಕರು ಬರುವಂತೆ, ಅನೇಕರು ಬಂದು ಕೇಳುವಂತೆ ಸಹಾಯ ಮಾಡಿ. ಅದೇ ರೀತಿಯಲ್ಲಿ ಆತನಿಗೆ ತಂದೆಯಾದ ದೇವರೇ ಕಾರ್ಯಕ್ರಮದ ನಿಮಿತ್ತವಾಗಿ ಎಷ್ಟು ಸಹಾಯ ಬೇಕು ಅದೆಲ್ಲ ಸಹಾಯವನ್ನು ನೀವು ದಯಪಾಲಿಸಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ತಂದೆ, ಈ ತಿಂಗಳಲ್ಲಿ ನಡೆಯುವಂಥ ಕಾರ್ಯಕ್ರಮದಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಮುಂದಿನ ತಿಂಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಎಲ್ಲ ಕಾರ್ಯಕ್ರಮಗಳು ತಂದೆ ನಿಮ್ಮ ಪಾದ ಸನ್ನಿಧಿಯಲ್ಲಿ ಮೊರೆ ಇಡ್ತಾ ಇದ್ದೀನಿ. ಒಳ್ಳೆ ರೀತಿಯಿಂದ ನಡೆಸಿಕೊಡುವಂತೆ, ಒಳ್ಳೆ ರೀತಿಯಿಂದ ನಡೆಸುವಂತೆ ಸಹಾಯ ಮಾಡಿ. ಬೀದರ್ ಮಹಾನಗರದಲ್ಲಿ 3 ದಿನ ಪ್ರಾರ್ಥನೆ ಕೂಟವನ್ನು ಏರ್ಪಾಟು ಮಾಡಿಕೊಂಡಿದ್ದಾರೆ ತಂದೆ ಮೆಥಡಿಸ್ಟ್ ಚರ್ಚ್ನವರು ತಂದೆ. ಅಲ್ಲಿ ಕೂಡ ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ನಡೆಸಿ ಅನೇಕರನ್ನು ಕರೆತರಿಸಿ ಅನೇಕರು ತಂದೆ ನಿಮ್ಮ ಈ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಸೇವೆ ನಡೀತಾ ಇದೆಯೋ ಎಲ್ಲ ಸಭೆಗಳಿಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಎಲ್ಲರನ್ನು ಆಶೀರ್ವದಿಸಿ, ಬಲಪಡಿಸಿ, ಎಲ್ಲರ ಮಧ್ಯದಲ್ಲಿ ನೆಮ್ಮದಿ, ಶಾಂತಿ, ಸಮಾಧಾನವನ್ನು ಕೊಡಿ, ನಿತ್ಯ ಜೀವವನ್ನು ಪಡ್ಕೊಳ್ಳುವಂಥ ಭಾಗ್ಯವನ್ನು ದಯಪಾಲಿಸಿ. ಅದೇ ರೀತಿಯಲ್ಲಿ ಮನೋಜ್ ಕುಮಾರ್ಗೋಸ್ಕರ, ವಿಲ್ಸನ್ಗೋಸ್ಕರ, ಜ್ಞಾನರಾಜ್ಗೋಸ್ಕರ, ನವೀನ್ಗೋಸ್ಕರ, ಮಂಜುನಾಥ್ಗೋಸ್ಕರ, ಗಂಗಾಧರ್ಗೋಸ್ಕರ, ಪುಟ್ಟರಾಜು, ಅದೇ ರೀತಿಯಲ್ಲಿ ಪಾಂಡುರಂಗೋಸ್ಕರ ಮಾಡಿ. ಬೀದರ್ ನಗರದಲ್ಲಿದ್ದಂಥ ನಿಮ್ಮ ಮಕ್ಕಳು ರಾಜುಗೋಸ್ಕರ, ಕುಶಾಲ್ಗೋಸ್ಕರ, ರವಿಗೋಸ್ಕರ, ಮನೋಹರ್ಗೋಸ್ಕರ, ಯೇಸುದಾಸ್ಗೋಸ್ಕರ ಪ್ರಾರ್ಥಿಸ್ತಾ ಇದ್ದೇನೆ, ಸುರೇಶ್ಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ ತಂದೆ. ಆ ಮಕ್ಕಳೆಲ್ಲರನ್ನೂ ಇನ್ನೂ ಹೆಚ್ಚಾಗಿ ಬೆಳೆಸಿ ತಂದೆ, ಜ್ಞಾನದಲ್ಲಿ ಬೆಳೆಸಿ ತಂದೆ. ಅದೇ ರೀತಿಯಲ್ಲಿ ಮಂಗಳೂರು ಮಹಾನಗರದಲ್ಲಿದ್ದಂಥ ಸಭೆಗೋಸ್ಕರ ಪ್ರಾರ್ಥಿಸ್ತಾ ಇದ್ದೀನಿ. ಆ ಸಭೆಯಲ್ಲಿದ್ದಂಥ ಮಕ್ಕಳನ್ನು ಆಶೀರ್ವದಿಸಿ ಹೆಚ್ಚಾಗಿ ಆತ್ಮಿಕವಾಗಿ ಬೆಳೆಸಿ ತಂದೆ. ಇನ್ನು ಎಲ್ಲೆಲ್ಲಿ ನಿಮ್ಮ ಮಕ್ಕಳು ಇದ್ದಾರೋ ತಂದೆ, ಎಲ್ಲ ನಿಮ್ಮ ಮಕ್ಕಳನ್ನು ಬಲಪಡಿಸಿ. ಹುಬ್ಬಳ್ಳಿಯಲ್ಲಿ, ಬೆಳಗಾವಿಯಲ್ಲಿ, ಹಾವೇರಿಯಲ್ಲಿ, ದಾವಣಗೆರೆಯಲ್ಲಿ, ಇನ್ನು ಅಲ್ಲೆಲ್ಲಿ ಚಿಕ್ಕ ಚಿಕ್ಕ ಕೂಟ ನಡೀತಾ ಇದೆ ತಂದೆ. ಎಲ್ಲ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ, ಬಲಪಡಿಸಿ, ನಿಮ್ಮ ಜ್ಞಾನದಲ್ಲಿ ಬೆಳೆಸಿ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತರ ಕೃಪೆಯು ಪವಿತ್ರಾತ್ಮನ ಅನ್ಯೋನ್ಯ ಸಹವಾಸವು ಸದಾಕಾಲ ದೇವರ ಜೊತೆಯಾಗಿದ್ದು ನಡೆಸಲಿ. ಆಮೀನ್. ಎಲ್ಲರಿಗೂ ಧನ್ಯವಾದಗಳು.